ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಸಮಾಜಶಾಸ್ತ್ರದಲ್ಲಿ ಒಂದು ಮುಖ್ಯವಾದ ಪ್ರಶ್ನೆಯ ವಿವರಣೆಯನ್ನು ತಿಳ್ಕೊಳ್ಳುವ ಸಾಮಾಜಿಕ ಬದಲಾವಣೆಯ ಸಿದ್ಧಾಂತಗಳು. ಈ ಸಾಮಾಜಿಕ ಬದಲಾವಣೆಯ ಸಿದ್ಧಾಂತಗಳಲ್ಲಿ ನಾಲ್ಕು ಮುಖ್ಯವಾದ ಸಿದ್ಧಾಂತಗಳಿದೆ. ಅವುಗಳಲ್ಲಿ ಇಲ್ಲಿ ನೋಡಿ, ಈ ನಾಲ್ಕು ಸಿದ್ಧಾಂತಗಳ ಪಾಯಿಂಟ್ಸ್ಗಳನ್ನು ಬರ್ಕೊಳ್ಳಿ. ವಿಕಾಸಾತ್ಮಕ ಸಿದ್ಧಾಂತ, ಚಕ್ರಗತಿ ಸಿದ್ಧಾಂತ, ಕಾರ್ಯಾತ್ಮಕ ಸಿದ್ಧಾಂತ, ಸಂಘರ್ಷಣಾತ್ಮಕ ಸಿದ್ಧಾಂತ ಎನ್ನುವ ನಾಲ್ಕು ಸಿದ್ಧಾಂತಗಳು ಸಾಮಾಜಿಕ ಬದಲಾವಣೆಯ ಸಿದ್ಧಾಂತಗಳಲ್ಲಿ ನಾವು ಕಾಣ್ಬೋದಾಗಿದೆ. ಈ ಸಾಮಾಜಿಕ ಬದಲಾವಣೆಯ ಸಿದ್ಧಾಂತಗಳಿರ್ಬೋದು ಅಥವಾ ಸಾಮಾಜಿಕ ಬದಲಾವಣೆಯ ಅಂಶಗಳಿರ್ಬೋದು, ಇದೆಲ್ಲ ನೀವು ನೋಡಿದರೆ ಸಾಧಾರಣವಾಗಿ ಅವೆಲ್ಲ ಕೂಡ ಒಂದಕ್ಕೊಂದು ಪೂರಕವಾಗಿರುವ ಅಂಶಗಳು, ಒಂದಕ್ಕೊಂದು ಸಂಬಂಧವನ್ನು ಹೊಂದಿರುವಂತಹ ಅಂಶಗಳಾಗಿದೆ. ಈ ಸಾಮಾಜಿಕ ಬದಲಾವಣೆ ಎನ್ನುವಂಥ ಅರ್ಥವನ್ನು ಮೊದಲಿಗೆ ನಾವು ತಿಳ್ಕೊಳ್ಬೇಕು. ಕಾಲಾನುಗತಿಯಲ್ಲಿ ಸಂಭವಿಸಿದ ಯಾವುದೇ ಬಗೆಯ ಮಾರ್ಪಾಡನ್ನು ಅಥವಾ ಪಲ್ಲಟವನ್ನು ಬದಲಾವಣೆ ಅಂತ ನಾವು ಕರಿತೇವೆ. ಆದರೂ ಸಮಾಜದ ಸಾಮಾಜಿಕ ಸಂಘಟನೆಯಲ್ಲಿ ಹಾಗೂ ಮಾನವನ ಒಡನಾಟಗಳಲ್ಲಿ ಸಂಭವಿಸುವ ಬದಲಾವಣೆಗಳಿಗೆ ಸಾಮಾಜಿಕ ಬದಲಾವಣೆ ಸಹಜವಾಗಿ ಅರ್ಥವನ್ನು ನೀಡುವಂಥದ್ದು. ಈಗ ಸಾಮಾಜಿಕ ರಚನೆ, ಅವುಗಳ ಕಾರ್ಯಗಳಲ್ಲಿನ ಬದಲಾವಣೆಯನ್ನು ಸಾಮಾಜಿಕ ಬದಲಾವಣೆಯು ತಿಳಿಸ್ತದೆ. ಇದರ ವ್ಯಾಖ್ಯೆಯನ್ನು ನೋಡಿದರೆ ಇದಿಲ್ಲಿ ಸಮಾಜಶಾಸ್ತ್ರಜ್ಞರು ಏನು ಹೇಳ್ತಾರೆ, ನಿಮಗೆ ಯಾವುದು ಸುಲಭ ಅಂತ ಅನ್ನಿಸ್ತದೆ ಆ ಒಂದು ವ್ಯಾಖ್ಯೆಯನ್ನು ಕಲ್ತುಕೊಳ್ಳಿ. ಇಲ್ಲಿ ನಾನು ಆಯ್ಕೆ ಮಾಡಿಕೊಂಡಿರುವಂಥದ್ದು ಕಿಂಗ್ಸ್ಲೇ ಡೇವಿಸ್ ಅವರ ಸಾಮಾಜಿಕ ಬದಲಾವಣೆಯ ಸಿದ್ಧಾಂತದ ವ್ಯಾಖ್ಯೆ. ಸಾಮಾಜಿಕ ಸಂಘಟನೆಯಲ್ಲಿ ಸಂಭವಿಸುವ ಸಾಮಾಜಿಕ ಸಂಘಟನೆಯಲ್ಲಿ ಸಂಭವಿಸುವ ಅಂದರೆ ಸಮಾಜದ ರಚನೆ ಮತ್ತು ಕಾರ್ಯಗಳಲ್ಲಿ ಸಂಭವಿಸುವಂತಹ ಪಲ್ಲಟಗಳು ಸಾಮಾಜಿಕ ಬದಲಾವಣೆಯ ಅರ್ಥವನ್ನು ನೀಡ್ತದೆ. ಕಿಂಗ್ಸ್ಲೇ ಡೇವಿಸ್ ಅವರ ಪ್ರಕಾರ ಸಾಮಾಜಿಕ ಸಂಘಟನೆಯಲ್ಲಿ ಸಂಭವಿಸುವ ಅಂದರೆ ಸಮಾಜದ ರಚನೆ ಮತ್ತು ಕಾರ್ಯಗಳಲ್ಲಿ ಸಂಭವಿಸುವಂತಹ ಪಲ್ಲಟಗಳನ್ನು ಸಾಮಾಜಿಕ ಬದಲಾವಣೆ ಎನ್ನುವಂಥದ್ದನ್ನು ಅವರು ಹೇಳ್ತಾ ಇದ್ದಾರೆ. ಇನ್ನು ಹ್ಯಾರಿಸ್ ಜಾನ್ಸ್ ಅವರ ಪ್ರಕಾರ ಮೂಲಭಾವ ಮೂಲಭಾವದಲ್ಲಿ ಸಾಮಾಜಿಕ ರಚನೆಯಲ್ಲಿನ ಬದಲಾವಣೆಯು ಸಾಮಾಜಿಕ ಬದಲಾವಣೆ ಅರ್ಥೈಸಲ್ಪಡ್ತದೆ. ಇದು ಸಾಮಾಜಿಕ ಬದಲಾವಣೆಯ ಒಂದು ವ್ಯಾಖ್ಯೆಯನ್ನು ಹೇಳುವಂಥದ್ದು. ನಮಗೆ ಬೇಕಾಗಿರುವಂಥದ್ದು ಸಾಮಾಜಿಕ ಬದಲಾವಣೆಯ ಸಿದ್ಧಾಂತಗಳನ್ನು ತಿಳಿಸಿ. ಸಾಮಾಜಿಕ ಬದಲಾವಣೆಯ ಸಿದ್ಧಾಂತಗಳಲ್ಲಿ ಮುಖ್ಯವಾಗಿ ನಾಲ್ಕು ಸಿದ್ಧಾಂತಗಳನ್ನು ಕಾಣ್ಬೋದು. ಅದು ವಿಕಾಸಾತ್ಮಕ ಸಿದ್ಧಾಂತ, ವಿಕಾಸವಾಗುವಂಥದ್ದು. ಅದಾದ ನಂತರ ಚಕ್ರಗತಿಯ ಸಿದ್ಧಾಂತ, ಮೂರನೆಯ ಸಿದ್ಧಾಂತ ಕಾರ್ಯಾತ್ಮಕ ಸಿದ್ಧಾಂತ, ನಾಲ್ಕನೆಯ ಸಿದ್ಧಾಂತ ಸಂಘರ್ಷಣಾತ್ಮಕ ಸಿದ್ಧಾಂತ, ಸಂಘರ್ಷಣೆಗಳು ಉಂಟಾಗುವಂಥದ್ದು, ಅದು ಸಂಘರ್ಷಣಾತ್ಮಕ ಸಿದ್ಧಾಂತಗಳಲ್ಲಿ ಬರುವಂಥದ್ದು.
ಇದು ಒಂದೊಂದೇ ಆಗಿ ನಾವು ಅದರ ವಿವರಣೆಯನ್ನು ತಿಳಿತಾ ಹೋಗುವ. ಮೊದಲನೆಯದಾಗಿ ವಿಕಾಸಾತ್ಮಕ ಸಿದ್ಧಾಂತ. ವಿಕಾಸ ಹೊಂದುವಂಥದ್ದನ್ನು ಇಲ್ಲಿ ಅವರು ವಿವರಿಸ್ತಾ ಇದ್ದಾರೆ. ವಿಕಾಸದಿಂದಾಗಿ ಬದಲಾವಣೆ ಆಗ್ತದೆ. ನಮ್ಮ ಸಮಾಜವು ಅನೇಕ ಅಂಶಗಳಿಂದ ಬದಲಾವಣೆಗಳನ್ನು ಹೊಂದ್ತದೆ. ಬೇರೆ ಬೇರೆ ಕಾರಣಗಳಿದೆ. ಸಾಮಾಜಿಕವಾಗಿ ಬದಲಾವಣೆ ಆಗ್ತಾ ಇದೆ, ನಮ್ಮ ಸಮಾಜ ಬದಲಾವಣೆ ಆಗ್ತಾ ಇದೆ ಅಂತ ಹೇಳಿದರೆ ಅದರ ಅಂಶಗಳನ್ನು ನಾವು ನೋಡಿದರೆ ಬೇರೆ ಬೇರೆ ಕಾರಣ ಇರ್ಬೋದು. ಶಿಕ್ಷಣ ಕ್ಷೇತ್ರದಿಂದ ಇರ್ಬೋದು, ರಾಜಕೀಯವಾಗಿರ್ಬೋದು, ಎಲ್ಲ ರೀತಿಯಿಂದಲೂ ಕೂಡ ಬದಲಾವಣೆ ಆಗುವಂಥದ್ದು. ಇಲ್ಲಿ ಅವರು ಸಿದ್ಧಾಂತವನ್ನು ಕೇಳ್ತಾ ಇದ್ದಾರೆ, ಸಾಮಾಜಿಕ ಬದಲಾವಣೆಯ ಸಿದ್ಧಾಂತಗಳು. ಅದರಲ್ಲಿ ಒಂದು ವಿಕಾಸಾತ್ಮಕ ಸಿದ್ಧಾಂತ. ಕಾಲಾನುಗತಿಯಲ್ಲಿ ಸರಳ ಸಮಾಜಗಳು ಸಂಕೀರ್ಣಗೊಂಡಾಗ ಸಾಮಾಜಿಕ ಬದಲಾವಣೆ ಸಂಭವಿಸ್ತದೆ ಎನ್ನುವ ಊಹೆಯ ಮೇಲೆ ವಿಕಾಸಾತ್ಮಕ ಸಿದ್ಧಾಂತಗಳು ಆಧಾರಿತವಾಗಿರುವಂಥದ್ದು. ಒಂದು ಸರಳ ಏಕರೂಪ ಸ್ಥಿತಿಯಿಂದ ಒಂದು ಸಂಕೀರ್ಣ ಬಹುರೂಪತೆಯ ಸ್ಥಿತಿಯ ಕಡೆಗೆ ಸಮಾಜ ಬದಲಾಗುವಂಥದ್ದು. ಅದನ್ನು ಅಗಸ್ಟ್ ಕಾಮ್ಟ್ ಮತ್ತು ಹರ್ಬರ್ಟ್ ಸ್ಪೆನ್ಸರ್ ಅಂತವರು ಸಮಾಜಶಾಸ್ತ್ರಜ್ಞರು ಅವಲೋಕಿಸಿ ಅದರ ಬಗ್ಗೆ ವಿವರಿಸ್ತಾ ಹೋಗ್ತಾರೆ. ಹತ್ತೊಂಬತ್ತನೆಯ ಶತಮಾನದ ಅವಧಿಯಲ್ಲಿ ಪಾಶ್ಚಾತ್ಯ ಸಮಾಜದ ಸದಸ್ಯರು ತಮ್ಮ ಚಟುವಟಿಕೆಗಳನ್ನು ಪ್ರಪಂಚದ ಇತರೆ ಭಾಗಗಳಲ್ಲಿನ ಸಮಾಜದೊಂದಿಗೆ ವ್ಯಾಪಾರ ಮಾಡಲಿಕ್ಕೆ, ವಾಣಿಜ್ಯವನ್ನು ಅಭಿವೃದ್ಧಿಪಡಿಸಲಿಕ್ಕೆ, ಹೊಸ ಭೂಪ್ರದೇಶಗಳನ್ನು ಹಸ್ತಗತ ಮಾಡಿಕೊಳ್ಳುವುದಕ್ಕೆ, ಹಾಗೆಯೇ ಕ್ರೈಸ್ತ ಧರ್ಮವನ್ನು ವಿಸ್ತರಿಸಲಿಕ್ಕೆ ಸಂಪರ್ಕವನ್ನು ಮಾಡಿಕೊಳ್ತಾ ಹೋದರು. ತಮ್ಮದೇ ಆದ ಒಂದು ಅಭಿವೃದ್ಧಿದಾಯಕ ಅಭಿವೃದ್ಧಿಗೊಂಡಂತಹ ಸಮಾಜವನ್ನು ಮಾಡಲಿಕ್ಕೆ ಜನರೊಂದಿಗೆ ಹೋಲಿಸಿದಾಗ ಅವರು ಅಧಿಮರೆಂದು ಕಂಡುಕೊಂಡರು. ತಾವು ಶ್ರೇಷ್ಠ ನಾಗರಿಕತೆ ಹೊಂದಿದವರೆಂದು ಹಾಗೂ ಈ ಸಮಾಜಗಳ ಜನರನ್ನು ಸುಶಿಕ್ಷಿತರನ್ನಾಗಿಸುವುದು ಮತ್ತು ಅಭಿವೃದ್ಧಿಪಡಿಸುವುದು ನಮ್ಮ ಜವಾಬ್ದಾರಿ ಎಂದು ಪಾಶ್ಚಾತ್ಯ ಜನರು ಭಾವಿಸಿದರು. ಈ ಮಾಹಿತಿಯು ಅನಾಗರಿಕ, ಅಸಂಸ್ಕೃತ ನಾಗರಿಕತೆಯಂತಹ ಮೂರು ಮೂಲಭೂತ ಹಂತಗಳಲ್ಲಿ ಸಮಾಜ ಬದಲಾವಣೆಗೊಂಡಿದೆ ಅಂತ ಮೊದಲಿಂದಲೂ ಕೂಡ ಸಮಾಜಶಾಸ್ತ್ರಜ್ಞರು ಹೇಳ್ತಾ ಬಂದರು. ಬೇರೆ ಬೇರೆ ರೀತಿಯಲ್ಲಿ ವಿಕಾಸ ಆಯಿತು. ಅಗಸ್ಟ್ ಕಾಮ್ಟರವರ ಮೂರು ಹಂತಗಳ ನಿಯಮ ಕೂಡ ಸಾಮಾಜಿಕ ಬದಲಾವಣೆಯಾಗಲಿಕ್ಕೆ ಕಾರಣ ಆಯಿತು. ಮತಧರ್ಮಶಾಸ್ತ್ರೀಯ ಹಂತ ಇರ್ಬೋದು, ಅಮೂರ್ತ ಹಂತವಿರ್ಬೋದು ಅಥವಾ ವಾಸ್ತವಿಕ ಹಂತಗಳೆಂಬ ಮೂರು ಹಂತಗಳು ಇದೆಯಲ್ಲ ಅಗಸ್ಟ್ ಕಾಮ್ಟರವರ ಈ ಹಂತಗಳು ಕಾಲಾನುಗತಿಯಲ್ಲಿ ಸಾಮಾಜಿಕ ಬದಲಾವಣೆಯ ಮೂರು ಮೂಲಭೂತ ಹಂತಗಳನ್ನು ಈ ಹಂತಗಳು ಪ್ರತಿನಿಧಿಸ್ತದೆ. ಇನ್ನು ಹರ್ಬರ್ಟ್ ಸ್ಪೆನ್ಸರ್ ಅವರ ನೀಡಿರುವ ಬದಲಾವಣೆಯ ಸಿದ್ಧಾಂತಗಳಲ್ಲಿ ಸಕಾರಾತ್ಮಕವಾಗಿ ಈ ಒಂದು ಪ್ರಭಾವವನ್ನು ಕಾಣ್ಬೋದು. ಅವರು ಸಮಾಜದ ಜೊತೆ ಜೀವಿಯನ್ನು ಹೋಲಿಸಿದ್ದಾರೆ. ಯಾರು? ಹರ್ಬರ್ಟ್ ಸ್ಪೆನ್ಸರ್ ಅವರು ಸಮಾಜದ ಜೊತೆ ಜೀವಿಯನ್ನು ಹೋಲಿಸಿ ಅದರ ಮೂಲಕ ಬದಲಾವಣೆ ಆಗ್ತದೆ. ನಮ್ಮ ಸಮಾಜದಲ್ಲಿ ಮಾನವನ ಜೀ ಜೀವನದ ಒಂದು ರೀತಿಯಲ್ಲಿ ನೋಡಿದರೆ ಸಮಾಜವು ಶೈಶಾವಸ್ಥೆಯಿಂದ ಯೌವನ ಅವಸ್ಥೆಯವರೆಗೆ ಕೂಡ ಅದು ಮುಂದುವರಿತದೆ ಅಂತ ಹೇಳ್ತಾರೆ. ಎಮಿಲೆ ಡರ್ಕಿಮ್ ಅವರು ಏನು ಹೇಳ್ತಾ ಇದ್ದಾರೆ ಅಂದರೆ, ನೈತಿಕ ಸಾಂದ್ರತೆಯಲ್ಲಿನ ವೃದ್ಧಿ, ಸಮಾಜದಲ್ಲಿ ಆಗುತ್ತಿರುವಂತಹ ನೈತಿಕ ವೃದ್ಧಿಯಿಂದಾಗಿಯೂ ಕೂಡ ಬದಲಾವಣೆಗಳು ಆಗ್ತದೆ. ಶ್ರಮ ವಿಭಜನೆಯ ಕೊರತೆ ಲೋಕಾರೂಢಿಗಳಿಂದ ನಿರ್ದೇಶನಗೊಂಡಿದೆ. ಕಾಲ ಕಳೆದಂತೆ ಪರಿಣಿತಿಗೊಂಡ ಶ್ರಮ ವಿಭಜನೆ, ಲಿಖಿತ ಕಾನೂನುಗಳ ನಿರ್ದೇಶನ ಎಲ್ಲ ಕೂಡ ವಿಕಾಸಾತ್ಮಕ ಸಿದ್ಧಾಂತದಲ್ಲಿ ಬರ್ತದೆ. ವಿಕಾಸ ಒಂದು ವಿಕಾಸ ಆಗುವಂಥ ಒಂದು ದಾರಿಯಲ್ಲಿ, ವಿಕಾಸವಾಗುವಂಥದ್ದು ಒಂದು ದಾರಿಯಲ್ಲಿ ಒಂದು ನಿಶ್ಚಿತ ಕಾಲದಿಂದ ಮತ್ತೊಂದು ಕಾಲಕ್ಕೆ ಸಾಮಾಜಿಕ ಬದಲಾವಣೆ ಸಂಭವಿಸಿರುವ ವಿಚಾರದ ಆಧಾರದ ಮೇಲೆ ಉಲ್ಲೇಖಿಸಲಾದ ವಿಕಾಸಾತ್ಮಕ ಸಿದ್ಧಾಂತಗಳು ಕೂಡ ಆಧಾರವಾಗಿದೆ. ಹೀಗಾಗಿ ಅವುಗಳನ್ನು ಲೀನಿಯರ್ ಸಿದ್ಧಾಂತಗಳೆಂದು ಕೂಡ ಕರೀತಾರೆ. ಸಮಾಜಶಾಸ್ತ್ರದಲ್ಲಿ ಸಾಮಾಜಿಕ ಬದಲಾವಣೆಯ ವಿಕಾಸಾತ್ಮಕ ಸಿದ್ಧಾಂತಗಳು ಹೆಚ್ಚು ಶೈಕ್ಷಣಿಕ ಆಸಕ್ತಿಯನ್ನು ಹೊಂದಿದೆ. ಆದಾಗ್ಯೂ ಕೂಡ ಮಲ್ಟಿಲೀನಿಯರ್ ವಿಕಾಸ ಸಿದ್ಧಾಂತಗಳನ್ನು ವೃದ್ಧಿಸಲು ಆಧುನಿಕ ಸಾಮಾಜಿಕ ಶಂ ಸಂ ಮಾನವಶಾಸ್ತ್ರಜ್ಞರು ಪ್ರಯತ್ನಿಸಿದ್ದಾರೆ. ವಿವಿಧ ಹಂತಗಳಲ್ಲಿ ಕಾಲಾನುಗತಿಯಲ್ಲಿ ಸಾಮಾಜಿಕ ಬದಲಾವಣೆ ಸಂಭವಿಸ್ಬೋದು ಹಾಗೂ ಎಲ್ಲ ಕಡೆ ಒಂದೇ ಬಗೆಯ ಮಾದರಿಯನ್ನು ಅನುಸರಿಸಬೇಕಾಗಿಲ್ಲವೆಂಬುದನ್ನು ಕೂಡ ಅವರು ಅವಲೋಕಿಸಿದ್ದಾರೆ. ವಿಕಾಸ ಆಗ್ತದೆ, ಬದಲಾವಣೆಗಳಾಗ್ತದೆ, ಒಂದೇ ರೀತಿಯ ಬದಲಾವಣೆ ಇಲ್ಲ, ಅಥವಾ ಒಂದೇ ಕಾಲಕ್ಕೆ ಒಂದೇ ಸ್ಥಳದಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಒಂದೇ ಸಮಯದಲ್ಲಿ ಬದಲಾವಣೆ ಆಗ್ತಾ ಆಗ್ತದೆ ಅಂತ ಇಲ್ಲ. ಬೇರೆ ಬೇರೆ ಕಡೆಗಳಲ್ಲಿ ಬೇರೆ ಬೇರೆ ಸಮಯದಲ್ಲಿ ಬದಲಾವಣೆಗಳು ಆಗ್ತಾನೆ ಹೋಗ್ತದೆ ಎನ್ನುವಂಥದ್ದನ್ನು ವಿವರಿಸ್ತಾರೆ. ಇನ್ನು ಎರಡನೇ ಸಿದ್ಧಾಂತ ನಾವು ನೋಡಿದರೆ ಅದು ಚಕ್ರಗತಿಯ ಸಿದ್ಧಾಂತ. ಚಕ್ರಗತಿಯ ಸಿದ್ಧಾಂತ ಅಂತ ಹೇಳಿದರೆ ಈ ಒಂದು ಮಾದರಿಯ ಸಿದ್ಧಾಂತವು ನಾಗರಿಕತೆಗಳ ಏಳುಬೀಳುಗಳನ್ನು ಸಾಮಾಜಿಕ ಬದಲಾವಣೆಯ ಚಕ್ರಗತಿಯಲ್ಲಿ ಹೋಗುವಂಥದ್ದು. ಚಕ್ರಗತಿಯಲ್ಲಿ ಒಂದಾದ ನಂತರ ಒಂದು ಬದಲಾವಣೆಗಳಾಗ್ತದೆ. ಮೊದಲಿಗೆ ನಾವು ಜನಿಸ್ತೇವೆ, ಜನನ ಆಗ್ತದೆ. ಅದಾದ ನಂತರ ಪ್ರೌಢಾವಸ್ಥೆಗೆ ಬರ್ತೇವೆ, ವೃದ್ಧಾಪ್ಯಕ್ಕೆ ಬರ್ತೇವೆ, ಕೊನೆಯದಾಗಿ ಸಾವು ಎಂಬುವಂಥದ್ದು ಬರ್ತದೆ. ಈ ರೀತಿಯ ಒಂದು ಚಕ್ರ ಪೂರ್ಣಗೊಳಿಸಿದ ನಂತರ ಪೂರ್ಣಗೊಳಿಸಿದಾಗಲೇ ಈ ಒಂದು ಸಮಾಜ ಬದಲಾವಣೆಯನ್ನು ಹೊಂದುವಂಥದ್ದು. ನಾಗರಿಕತೆಯ ಏಳುಬೀಳುಗಳನ್ನು ಸಾಮಾಜಿಕ ಬದಲಾವಣೆಯ ಚಕ್ರಗತಿ ಸಿದ್ಧಾಂತಗಳು ಗಮನಿಸಿದೆ. ಆದ್ದರಿಂದ ಸಮಾಜವು ತನ್ನ ಮುಂಚಿನ ಇತಿಹಾಸದಲ್ಲಿ ಒಂದು ಹಂತದಲ್ಲಿ ಬದಲಾವಣೆಯನ್ನು ಪ್ರಾರಂಭಿಸಿದ ನಂತರ ವಿಭಿನ್ನ ಹಂತಗಳಲ್ಲಿ ಶ್ರೇಷ್ಠ ಮಟ್ಟದ ನಾಗರಿಕತೆಯ ಬಗೆಯಾಗಿ ಕ್ರಮೇಣವಾಗಿ ಅಭಿವೃದ್ಧಿಗೊಂಡಿದೆ. ಅಭಿವೃದ್ಧಿಯ ತುತ್ತ ತುದಿಯನ್ನು ಸಮಾಜವು ತಲುಪಿದ ಮೇಲೆ ನಂತರ ಕ್ರಮೇಣವಾಗಿ ಅವನತಿಯನ್ನು ಹೊಂದಲು ಕೂಡ ಪ್ರಾರಂಭಿಸ್ತದೆ. ಹೀಗೆ ಇದು ತನ್ನ ಇತಿಹಾಸದಲ್ಲಿ ಸಾಮಾಜಿಕ ಬದಲಾವಣೆಯ ಒಂದು ಚಕ್ರವನ್ನು ಪೂರ್ಣಗೊಳಿಸ್ತದೆ. ಕಾಲದ ಬಿಡುವಿನ ಅನಂತರದ ನಂತರ ಸಮಾಜವು ಪುನಃ ಸಮಾಜ, ಮತ್ತೊಂದು ಸಮಾಜ, ಮತ್ತೊಂದು ಸಮಾಜ, ಈ ರೀತಿಯ ಬದಲಾವಣೆ ಆಗುವಂಥದ್ದು. ಚಕ್ರಗತಿಯಲ್ಲಿ ಒಂದಾದ ನಂತರ ಇನ್ನೊಂದು ಆಗ್ತಾನೆ ಹೋಗುವಂಥದ್ದನ್ನು ಕಾಣ್ಬೋದು. ಹೀಗಾಗಿ ಇದನ್ನೆಲ್ಲ ನಾವು ನೋಡಿದ್ರ ನೋಡಿದಾಗ ಅವನತಿ ಹಾಗೂ ಬೆಳವಣಿಗೆಗಳ ಹಲವಾರು ಚಕ್ರಗಳ ಮೂಲಕ ಸಮಾಜ ಮುಂದುವರಿಯುತ್ತದೆ. ಪ್ರತಿಯೊಂದು ಹಂತದಲ್ಲಿಯೂ ಕೂಡ ಸಮಾಜವು ಇತರೆ ಸಮಾಜಗಳಿಗಿಂತ ಸಂಸ್ಕೃತಿಯನ್ನು ಪಡೀತದೆ. ಪ್ರತಿ ಹೊಸ ಚಕ್ರದಲ್ಲಿಯೂ ಕೂಡ ಸಮಾಜವು ಹೆಚ್ಚಿನ ಮಟ್ಟಗಳ ಸಾಧನೆಯನ್ನು ಸಾಧಿಸಬಹುದು. ಎಲ್ಲ ಸಮಾಜಗಳು ಅವನತಿ ಹೊಂದಿದ ನಂತರ ನಾಶವಾಗ್ತದೆ ಎಂಬ ಓಸ್ವಾಲ್ಡ್ ಸ್ಪೆಂಗರ್ ರವರ ನಿಲುವಿನ ಒಂದು ಪ್ರಕಾರ ಅದನ್ನು ಅವರು ಬೇರೆ ಬೇರೆ ರೀತಿಯಲ್ಲಿ ಹೇಳ್ತಾ ಹೋಗ್ತಾರೆ. ಈ ರೀತಿಯಾಗಿ ಚಕ್ರಗತಿಯ ಸಿದ್ಧಾಂತದಲ್ಲಿ ನಾಗರಿಕತೆಯ ಏಳುಬೀಳುಗಳನ್ನು ಸಾಮಾಜಿಕ ಬದಲಾವಣೆಯ ಚಕ್ರಗತಿ ಸಿದ್ಧಾಂತ ತಿಳಿಸ್ತಾ ಹೋಗುವಂಥದ್ದನ್ನು ನಾವು ಕಾಣ್ಬೋದು. ಇನ್ನು ಇದರಲ್ಲಿ ಮೂರನೆಯ ಸಿದ್ಧಾಂತವನ್ನು ನೋಡಿದರೆ ಅದು ಕಾರ್ಯಾತ್ಮಕ ಸಿದ್ಧಾಂತ. ಕಾರ್ಯಾತ್ಮಕ ಸಿದ್ಧಾಂತದಲ್ಲಿ ನಾವು ಮುಖ್ಯವಾಗಿ ಎರಡು ಶಕ್ತಿಗಳ ಕಾರಣದಿಂದಾಗಿ ಸಾಮಾಜಿಕ ಬದಲಾವಣೆ ಆಗ್ತದೆ ಅಂತ ಅವರು ಹೇಳ್ತಾ ಇದ್ದಾರೆ. ಆ ಕಾರ್ಯಾತ್ಮಕ ಸಿದ್ಧಾಂತ ಸಮಾಜದ ಒಳಗಿನ ಶಕ್ತಿ ಮತ್ತು ಸಮಾಜದ ಹೊರಗಿನ ಶಕ್ತಿ ಅಂತ ಹೇಳ್ತಾ ಇದ್ದಾರೆ. ಅಮೇರಿಕ ಸಮಾಜಶಾಸ್ತ್ರಜ್ಞರ ಕೊಡುಗೆಗಳಿಂದಾಗಿ ಸಾಮಾಜಿಕ ಬದಲಾವಣೆಯ ಕಾರ್ಯಾತ್ಮಕ ಸಿದ್ಧಾಂತವು ಇಪ್ಪತ್ತನೇ ಶತಮಾನದಲ್ಲಿ ಜನಪ್ರಿಯಗೊಳ್ತು. ಬೇರೆ ಬೇರೆ ಬದಲಾವಣೆಗಳಾಗ್ತಾ ಇದೆ ಸಮಾಜದಲ್ಲಿ. ಆಯಾಯ ಕಾರ್ಯಗಳಿಗೆ ಸಂಬಂಧಪಟ್ಟಂತೆ ಕಾರ್ಯಾತ್ಮಕ ಸಮಾಜಶಾಸ್ತ್ರಜ್ಞರು ಅದಕ್ಕೆ ಪ್ರಾಮುಖ್ಯತೆಯನ್ನು ನೀಡ್ತಾ ಇದ್ದಾರೆ. ಸಮಾಜದ ಬದಲಾವಣೆ ಆಗುವಾಗ ಸ್ಥಿರತೆ ಹಾಗೂ ಸಾಮಾಜಿಕ ಸಮತೋಲನಗಳ ಪರಿಕಲ್ಪನೆಯನ್ನು ಕಾರ್ಯಾತ್ಮಕ ಸಮಾಜಶಾಸ್ತ್ರಜ್ಞರು ಪ್ರಾಮುಖ್ಯತೆಯನ್ನು ನೀಡ್ತಾ ಇದ್ದಾರೆ. ಸಾಮಾಜಿಕ ಬದಲಾವಣೆಯನ್ನು ವಿವರಿಸುವಾಗ ಸಾಮಾಜಿಕ ಗತಿಶೀಲತೆಗಿಂತ ಸಾಮಾಜಿಕ ಸ್ಥಿರತೆಗೆ ಪ್ರಾಮುಖ್ಯತೆಯನ್ನು ನೀಡಲಾಗಿದೆ. ಸಮಾಜದ ಬದಲಾವಣೆಗೆ ಒಳಪಡುವಾಗ ಘರ್ಷಣಾತ್ಮಕ ಶಕ್ತಿಗಳನ್ನು ತಡೆದುಕೊಳ್ಳುವ ಸಾಮರ್ಥ್ಯ ಸಂಸ್ಕೃತಿಗಿದ್ದು ಸಮಾಜಕ್ಕೆ ಸ್ಥಿರತೆಯನ್ನು ನೀಡುತ್ತದೆ ಎಂಬುದಾಗಿ ಹೆಸರಾಂತ ಅಮೇರಿಕ ಸಮಾಜಶಾಸ್ತ್ರಜ್ಞ ಟಾಲ್ಸ್ಕನ್ ಪಾರ್ಸನ್ ಟಾಲ್ಕಾಟ್ ಪಾರ್ಸನ್ಸ್ ಅವಲೋಕಿಸಿದ್ದಾರೆ. ಸಮಾಜದಲ್ಲಿನ ಬದಲಾಗುತ್ತಿರುವ ಪರಿಸ್ಥಿತಿಗಳ ನಡುವೆ ಸಮತೋಲನ ಅಥವಾ ಸಾಮಾಜಿಕ ಸಮತೋಲನವನ್ನು ಖಾತರಿಪಡಿಸಲಿಕ್ಕೆ ಸಂಸ್ಕೃತಿಯು ನಿರಂತರವಾಗಿ ಪ್ರಯತ್ನಿಸ್ತಾ ಇದೆ. ಸಂಪ್ರದಾಯಗಳಿರ್ಬೋದು, ಬೇರೆ ಬೇರೆ ಪದ್ಧತಿಗಳಿರ್ಬೋದು, ಲೋಕರೂಢಿಗಳಿರ್ಬೋದು, ನಿಯಮಗಳು, ಮೌಲ್ಯಗಳು ಮುಂತಾದ ಸಾಂಪ್ರದಾಯಿಕ ಶಕ್ತಿಗಳು ಈ ಒಂದು ಬದಲಾವಣೆಯನ್ನು ಅಡ್ಡಿ ಮಾಡ್ತದೆ. ಬದಲಾವಣೆಯ ಪ್ರಕ್ರಿಯೆ ಸಂಭವಿಸುವಾಗ ಸಮಾಜವನ್ನು ಹತೋಟಿಯಲ್ಲಿಡಲು ಅವುಗಳನ್ನೆಲ್ಲ ಐಕ್ಯಗೊಳಿಸುವಂತಹ ಒಂದು ಶಕ್ತಿ ಕಾರ್ಯನಿರ್ವಹಿಸುವಂಥದ್ದು ಎರಡು ಶಕ್ತಿಗಳ ಕಾರಣದಿಂದಾಗಿ, ಅದು ಸಮಾಜದೊಳಗಿನ ಶಕ್ತಿ ಮತ್ತು ಸಮಾಜದ ಹೊರಗಿನ ಶಕ್ತಿಗಳಾಗಿರ್ತದೆ. ಸರಳ ಸಮಾಜಗಳಲ್ಲಿ ಒಂದು ಸಂಸ್ಥೆಯು ಹಲವಾರು ಕಾರ್ಯಗಳನ್ನು ನೆರವೇರಿಸ್ಬೋದು. ಉದಾಹರಣೆಗೆ ಸಾಂಪ್ರದಾಯಿಕ ಕುಟುಂಬವು ಸಾಮಾಜೀಕರಣ ಮತ್ತು ಪಾಲನೆ, ಪೋಷಣೆ, ಲಾಲನೆ ಕಾರ್ಯವನ್ನು ಮಾಡುವಂಥದ್ದು. ಶಿಕ್ಷಣ, ಉದ್ಯೋಗ, ಮನರಂಜನೆ, ಧಾರ್ಮಿಕ ವಿಚಾರಣೆಗಳನ್ನು ಬೋಧಿಸ್ತದೆ. ಅದ ಆದ ಮೇಲೂ ಕೂಡ ಸಾಮಾಜಿಕ ಬದಲಾವಣೆಯ ಮೂಲಕ ಸಮಾಜ ಸಂಕೀರ್ಣಗೊಂಡಾಗ ಈ ಕಾರ್ಯಗಳನ್ನು ಕ್ರಮೇಣವಾಗಿ ಇತರೆ ಪರಿಣಿತಗೊಂಡ ಸಂಸ್ಥೆಗಳು ಕೂಡ ತೆಗೆದುಕೊಳ್ತದೆ. ಕೆಲವು ಸಂಸ್ಥೆಗಳನ್ನು ಏನಂತ ಹೇಳ್ತಾರೆ ಅಂದರೆ ಸೇತುಬಂಧ ಸಂಸ್ಥೆ, ಸೇತುಬಂಧ ಸಂಸ್ಥೆಗಳು ಅಂತ ಕರೆಯಲಾಗ್ತದೆ.
ಈ ರೀತಿಯ ಒಂದು ಬದಲಾವಣೆಯಾಗುವ ಸಂದರ್ಭದಲ್ಲಿ ಸ್ಥಿರತೆಗಾಗಿ ಸಂಸ್ಥೆಗಳ ನಡುವೆ ಹೊಂದಾಣಿಕೆ ತರುವ ಕೆಲಸ ಕೂಡ ಮಾಡ್ತದೆ. ನ್ಯಾಯಾಲಯಗಳಿರ್ಬೋದು, ಕಾನೂನು ಆರಕ್ಷಕ ಶಕ್ತಿಗಳಂತಹ ಎರಡು ಅಥವಾ ವಿವಿಧ ಸಂಸ್ಥೆಗಳ ನಡುವಿನ ಘರ್ಷಣೆಗಳು, ಒತ್ತಡ, ಬಿಕ್ಕಟ್ಟುಗಳನ್ನು ನಿವಾರಿಸಿ ಹೊಂದಾಣಿಕೆಯನ್ನು ತರ್ತದೆ. ಇನ್ನು ನಾಲ್ಕನೆಯ ಸಿದ್ಧಾಂತ ನೋಡಿದರೆ ಸಂಘರ್ಷಣಾತ್ಮಕ ಸಿದ್ಧಾಂತ. ಇದು ಸಾಮಾಜಿಕ ಬದಲಾವಣೆಯ ಸಿದ್ಧಾಂತಗಳಲ್ಲಿ ಸಮಾಜಶಾಸ್ತ್ರದಲ್ಲಿನ ಸಂಘರ್ಷಣಾತ್ಮಕ ಸಿದ್ಧಾಂತಗಳು ಇತ್ತೀಚಿನವು. ಆದಾಗ್ಯೂ ಕೂಡ ಒಂದು ಸಂಘರ್ಷಣೆ ಸಿದ್ಧಾಂತಗಳ ಮೂಲವನ್ನು ಸಮಾಜಶಾಸ್ತ್ರವನ್ನು ಮೀರಿ ತತ್ವಶಾಸ್ತ್ರ ಹಾಗೂ ಇತಿಹಾಸಗಳಲ್ಲಿ ಗುರುತಿಸಲಾಗಿದೆ. ಬೇರೆ ಬೇರೆ ಮನು, ಗ್ರೀಕ್ ತತ್ವಜ್ಞಾನಿಗಳು, ಬೇರೆ ಬೇರೆ ತತ್ವಜ್ಞಾನಿಗಳು ಬೇರೆ ಬೇರೆ ರೀತಿಯಲ್ಲಿ ಅದರ ಬಗ್ಗೆ ತಿಳಿಸ್ತಾ ಹೋಗ್ತಾರೆ. ಸಮಾಜ ಪರಿವರ್ತನಾಶೀಲವಾಗುವುದಕ್ಕೆ ಘರ್ಷಣೆಯ ಪಾತ್ರ ಇದೆ ಅಂತ ಹೇಳ್ತಾರೆ. ಸಾಮಾಜಿಕ ಬದಲಾವಣೆ ಆಗಬೇಕಾದ್ರೆ ಸಾಮಾಜಿಕ ಘರ್ಷಣೆಯ ಪಾತ್ರ ಆಧಾರದ ಮೇಲೆ ಬೇರೆ ಬೇರೆ ಸಮಾಜಶಾಸ್ತ್ರಜ್ಞರು ಬೇರೆ ಬೇರೆ ರೀತಿಯಲ್ಲಿ ಅವರು ವಿವರಿಸ್ತಾ ಹೋಗ್ತಾರೆ. ಒಂದು ಘರ್ಷಣೆ ಎನ್ನುವಂಥದ್ದು ದಿಢೀರನೆ ಬದಲಾವಣೆಗೆ ದಾರಿ ಮಾಡಿಕೊಡ್ತದೆ. ಹೀಗಾಗಿ ಬಿಕ್ಕಟ್ಟುಗಳಿರ್ಬೋದು, ಕ್ರಾಂತಿಗಳಿರ್ಬೋದು, ಹೋರಾಟಗಳಿರ್ಬೋದು, ಬೇರೆ ಬೇರೆ ಯುದ್ಧಗಳಿರ್ಬೋದು, ಇದೆಲ್ಲ ಕೂಡ ಒಂದು ಘರ್ಷಣೆಯ ಬಗೆ ಅಂತ ಹೇಳ್ಬೋದು. ಸಾಮಾಜಿಕ ಬದಲಾವಣೆಗೆ ಒಂದು ಪ್ರತಿಯೊಂದು ಅವಧಿಯು ಹಿಂಬಾಲಿಸ್ತಾ ಬಂದಿರುವಂಥದ್ದು. ಸ್ವಭಾವದಲ್ಲಿ ನಾಶಕಾರಕವಾಗಿ ಸಾಮಾಜಿಕ ಘರ್ಷಣೆಯನ್ನು ಘರ್ಷಣಾತ್ಮಕ ಸಮಾಜಶಾಸ್ತ್ರಜ್ಞರು ನೋಡಲಿಲ್ಲ. ಬದಲಿಗೆ ಸ್ವಭಾವದಲ್ಲಿ ಘರ್ಷಣೆಯು ಪ್ರಗತಿದಾಯಕ ಎಂದು ಅವರು ಭಾವಿಸಿದರು. ಅಂದರೆ ಈ ರೀತಿಯ ಒಂದು ಘರ್ಷಣೆ ಇದ್ದಾಗ ಬದಲಾವಣೆಗಳಾಗ್ತದೆ, ಪ್ರಗತಿಗೆ ಅದು ಬರ ಪ್ರಗತಿಯ ಸಾಧನೆ ಅಂತ ಕರೆಯಲಾಯಿತು ಅಂತ ಹೇಳ್ತಾರೆ. ಒಂದು ಘರ್ಷಣೆ ಸಾಮಾಜಿಕ ಬದಲಾವಣೆಯನ್ನು ತರುವುದಕ್ಕೆ ಸಹಾಯ ಮಾಡಿತು, ಇದು ತೊಂದರೆ ಆಗಲಿಲ್ಲ, ಇದರಿಂದಾಗಿ ಸಹಾಯ ಆಯಿತು ಅಂತ ಅವರು ವಿವರಿಸ್ತಾರೆ. ಕಾರ್ಲ್ ಮಾರ್ಕ್ಸ್ ಅವರ ವರ್ಗ ಹೋರಾಟ ಸಿದ್ಧಾಂತವು ವರ್ಗ ಸಂಘರ್ಷಣೆಯ ವಿಚಾರದ ಮೇಲೆ ಅವಲಂಬಿತವಾಯಿತು. ಮಾನವ ಕುಲದ ಇತಿಹಾಸದ ಉದ್ದಕ್ಕೂ ಕೂಡ ಉಳ್ಳವರು, ಉಳ್ಳದವರು ಅಂತ ಎರಡು ವರ್ಗ ಇತ್ತು. ಇವುಗಳ ನಡುವೆ ಆಸಕ್ತಿಗಳ ಘರ್ಷಣೆಯಾದಾಗ ಉಳ್ಳವರು ಯಾವಾಗಲೂ ಸಮಾಜದಲ್ಲಿ ಪ್ರಭಾವ ಪ್ರಭಾವಶಾಲಿಗಳು, ಅವರು ಯಾವಾಗಲೂ ಪ್ರಬಲವಾಗಿರಲು ಯತ್ನಿಸ್ತಾ ಇದ್ರು. ಉಳ್ಳದವರನ್ನು ಸಂಪತ್ತಿನಿಂದ ವಂಚಿತರನ್ನಾಗಿಸಲು ಕೂಡ ಪ್ರಯತ್ನಿಸ್ತಾ ಇದ್ರು. ಹೀಗಾಗಿ ಉಳ್ಳದವರು ಯಾವಾಗಲೂ ಸಮಾಜದ ವಂಚಿತ ವರ್ಗವಾಗಿದ್ದರೂ ಕೂಡ ಸಂಪತ್ತನ್ನು ಗಳಿಸಲಿಕ್ಕೆ ಉಳ್ಳವರ ಮಾಡುವ ಪ್ರಯತ್ನಗಳು ಅವ ಅವರುಗಳನ್ನು ಒಂದು ಘರ್ಷಣೆಗೆ ತರುತ್ತಾ ಇತ್ತು. ಈ ರೀತಿಯ ಒಂದು ವಂಚಿತ ವರ್ಗ ಯಾವುದರಿಂದ ವಂಚಿತರಾಗಿದೆಯೋ ಅದನ್ನು ಬಲಾತ್ಕಾರವಾಗಿ ಪಡೆದುಕೊಳ್ಳಲು ಯತ್ನಿಸಿದಾಗ ಅಲ್ಲಿ ಘರ್ಷಣೆ ಉಂಟಾಯಿತು. ಈ ಒಂದು ಘರ್ಷಣೆ ಒಳ್ಳೆಯದಕ್ಕೆ, ಈ ಒಂದು ಘರ್ಷಣೆ ಬದಲಾವಣೆಯನ್ನು ತರುವುದಕ್ಕೆ ಸಹಾಯ ಮಾಡಿತು. ಸಮಾಜವನ್ನು ಆಳುವ ಒಂದು ಹೊಸ ವರ್ಗದ ಪ್ರಭಾವದೊಂದಿಗೆ, ಪ್ರಾರಂಭದೊಂದಿಗೆ ಸಮಾಜ ಬದಲಾಗ್ತದೆ. ಕಾರ್ಲ್ ಮಾರ್ಕ್ಸರವರ ಪ್ರಕಾರ ಎಲ್ಲ ಸಮಾಜಗಳ ಇತಿಹಾಸವು ವರ್ಗ ಕಲಹಗಳ ಇತಿಹಾಸವಲ್ಲದೆ ಮತ್ತೇನೂ ಅಲ್ಲ ಅಂತ ಅವರು ವಿವರಿಸ್ತಾ ಹೋಗ್ತಾರೆ. ಅದರಿಂದ ಒಂದು ಘರ್ಷಣೆ ಕೂಡ ಸಾಮಾಜಿಕ ಬದಲಾವಣೆಗೆ ತುಂಬಾ ಸಹಾಯ ಮಾಡ್ತದೆ.
ತುಂಬಾ ಬದಲಾವಣೆಗೆ ಸಹಾಯ ಮಾಡ್ತದೆ ಅಂತ ಅವರು ವಿವರಿಸ್ತಾ ಹೋಗ್ತಾರೆ. ಒಟ್ಟಾಗಿ ಬದಲಾಗುತ್ತಿರುವ ಸನ್ನಿವೇಶಗಳಿಗೆ ಪ್ರತಿಕ್ರಿಯೆಯಾಗಿ ಸಾಮಾಜಿಕ ವ್ಯವಸ್ಥೆಯು ಆಂತರಿಕವಾಗಿ ಹಾಗೂ ಬಾಹ್ಯವಾಗಿ ಬದಲಾವಣೆಗೊಳ್ತದೆ. ಸಾಮಾಜಿಕ ಬದಲಾವಣೆಯು ಒಂದು ಸಾರ್ವತ್ರಿಕ ಘಟನಾವಳಿಯಾಗಿ ಇದೆ ಹಾಗೂ ಎಲ್ಲ ಕಾಲಗಳಲ್ಲೂ ಎಲ್ಲ ಸಮಾಜಗಳಲ್ಲೂ ಕೂಡ ಬದಲಾವಣೆ ಸಂಭವಿಸ್ತದೆ. ಆದ್ದರಿಂದ ಮೂಲ ಪುರುಷರುಗಳಾದ ಅಗಸ್ಟ್ ಕಾಮ್ಟ್, ಹರ್ಬರ್ಟ್ ಸ್ಪೆನ್ಸರ್ ಅವರಿಂದ ಮೊದಲುಗೊಂಡು ಆಧುನಿಕ ಕಾಲದವರೆಗಿನ ಹಲವಾರು ಸಮಾಜಶಾಸ್ತ್ರಜ್ಞರುಗಳಿಗೆ ಸಾಮಾಜಿಕ ಬದಲಾವಣೆಯು ಅಧ್ಯಯನದ ವಸ್ತು ವಿಷಯ ಆಗಿತ್ತು. ಆದಾಗ್ಯೂ ಕೂಡ ಸಮಾಜಶಾಸ್ತ್ರದ ಬೆಳವಣಿಗೆಯ ಮೊದಲಿನ ಘಟ್ಟವಾದ ಹತ್ತೊಂಬತ್ತನೆಯ ಶತಮಾನದಲ್ಲಿ ಹಲವು ಸಮಾಜಶಾಸ್ತ್ರಜ್ಞರು ಸಾಮಾಜಿಕ ಬದಲಾವಣೆಯ ಪ್ರಕ್ರಿಯೆಯನ್ನು ವಿವರಿಸಲು ವಿಕಾಸ, ಬೆಳವಣಿಗೆ, ಪ್ರಗತಿ ಮುಂತಾದ ಪರಿಕಲ್ಪನೆಯನ್ನು ನೀಡಿದ್ದಾರೆ. ವಿಕಾಸದಿಂದ, ಪ್ರಗತಿಯಿಂದ, ಜೀವನದಿಂದ, ಶಿಕ್ಷಣದಿಂದ ಈ ಎಲ್ಲ ಅಂಶಗಳು ಒಂದು ಬದಲಾವಣೆಗೆ ಕಾರಣ ಆಗ್ತದೆ. ಸಾಮಾಜಿಕ ಬದಲಾವಣೆಯ ಸಿದ್ಧಾಂತಗಳು ಈ ಎಲ್ಲ ಅಂಶಗಳನ್ನು ಒಳಗೊಂಡಿದೆ. ಅದರಿಂದ ಸಾಮಾಜಿಕ ಬದಲಾವಣೆಯ ಅಂಶಗಳು, ಸಾಮಾಜಿಕ ಬದಲಾವಣೆಯ ಸಿದ್ಧಾಂತಗಳು ಕೂಡ ಇದೆಲ್ಲ ಕೂಡ ಇದರೊಳಗೆ ಒಳಗೊಂಡುವಂತಹ ವಿಚಾರ ಆಗ್ತಾ ಹೋಗ್ತದೆ. ಸ್ನೇಹಿತರೆ, ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು. ಈ ಪಾಯಿಂಟ್ಸನ್ನು ನಿಮ್ಮ ಪಾಯಿಂಟ್ಸ್ ಬುಕ್ಕಲ್ಲಿ ಬರ್ಕೊಳ್ಳಿ. ಸಾಮಾಜಿಕ ಬದಲಾವಣೆಯ ಸಿದ್ಧಾಂತಗಳು: ವಿಕಾಸಾತ್ಮಕ ಸಿದ್ಧಾಂತ, ಚಕ್ರಗತಿ ಸಿದ್ಧಾಂತ, ಕಾರ್ಯಾತ್ಮಕ ಸಿದ್ಧಾಂತ, ಸಂಘರ್ಷಣಾತ್ಮಕ ಸಿದ್ಧಾಂತ.